ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ HARANAYAKA. ನಾವು ಇವತ್ತು ನಿನ್ನೆ ತಾನೇ ಬಂದೋಗಿದ್ವಲ್ಲ ಅಚ್ಚಮ್ಮನ ಬಾವಿಯನ್ನು ಸ್ವಚ್ಛತೆ ಮಾಡ್ಕೊಳ್ಳೋಕೆ. ಮೊದಲಿಗೆ ಬಂದಿದ್ವಿ ನೋಡ್ಕೊಂಡು ಹೋಗೋಣ ಅಂತ, ಯಾವ ರೀತಿ ಇದೆ, ನಮ್ಮಿಂದ ಏನು ಸಾಧ್ಯ ಆಗುತ್ತೆ ಅದನ್ನು ಮಾಡೋಣ ಅಂತ. ಆದರೂ ಕೂಡ ನಮ್ಮ ಒಂದು 15ರಿಂದ 20 ಜನ ಬಂದ್ಬಿಟ್ಟು ನಾವು ಸ್ವಚ್ಛತೆಯನ್ನು ಮಾಡ್ತಾ ಇದೀವಿ. ಯಾಕಂದರೆ ನೀರಾವರಿಗಾಗಿ ಮೀಸಲಿಟ್ಟಿರ್ತಕ್ಕಂಥ ಈ ಥರದ ಬಾವಿಗಳು ಎಷ್ಟೋ ಮುಚ್ಚೋಗ್ತಾ ಇದ್ದಾವೆ. ಅದು ದೈವದ ಹೆಸರಲ್ಲೂ ಕೂಡ ಮತ್ತು ನಮ್ಮಲ್ಲಿರುವ ಅಂಧಕಾರದಿಂದ ಕೂಡ ಹಾಳಾಗ್ತಾ ಇದ್ದಾವೆ. ಆದರೂ ಕೂಡ ನಾವು ಗಂಗಾವತಿಯಿಂದ ಬಂದು, ಕನಗಿರಿಯಿಂದ ಬಂದು ಈ ಹಳ್ಳಿಗೆ ಬಂದಿದ್ವಿ. ಹಾಗೆ ನಮ್ಮ ಕಿಷ್ಕಿಂದ ಯುವ ಚಾರಣ ಬಳಗ ಮತ್ತು ಲಿವ್ ವಿತ್ ಹ್ಯುಮ್ಯಾನಿಟಿಯಿಂದ ಈ ಒಂದು ಮಹಾನ್ ಕಾರ್ಯ ಮಾಡ್ತಾ ಇದೀವಿ. ಬನ್ನಿ, ಯಾವ ರೀತಿ ಎಲ್ಲ ನಮ್ಮ ಸ್ನೇಹಿತರೆಲ್ಲರೂ ಕೂಡ ಕೆಲಸ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ.
ನೀವೇ ಬಿಡಿ.
ಸ್ನೇಹಿತರೆ, ನೋಡ್ತಿದ್ದೀರಲ್ಲ, ನಾವು ಬೆಳಗ್ಗೆ ಬೆಳ್ಳಂ ಬೆಳಗ್ಗೆನೆ ಬಂದಿದ್ವಿ. ಗಣರಾಜ್ಯೋತ್ಸವದ ಆಚರಣೆ ಮಾಡಿಕೊಂಡು ನಾವು ಬಂದಿದ್ವಿ. ಯಾವ ರೀತಿಯಾಗಿ ಇದೆಲ್ಲ ನಿನ್ನೆ ಬಂದಾಗ ಎಲ್ಲದೂ ಕೂಡ ಸಂಪೂರ್ಣವಾಗಿ ಮುಚ್ಚೋಗಿತ್ತು ಇದೆಲ್ಲ. ಇದನ್ನು ನಾವು ಇವತ್ತು ಸ್ವಯಂ ಪ್ರೇರಣೆಯಿಂದ ಒಂದು ಏನು ಗಣರಾಜ್ಯೋತ್ಸವ ಇದೆ, ಅದನ್ನೊಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ ಕೆಲಸನ. ನೀವು ಕೂಡ ನಿಮ್ಮ ಭಾಗದಲ್ಲಿರ್ತಕ್ಕಂಥ ಐತಿಹಾಸಿಕ ಸ್ಥಳಗಳನ್ನು ಈ ರೀತಿ ಸ್ವಚ್ಛತೆ ಮಾಡೋದ್ರ ಮುಖಾಂತರ ಮುಂದಿನ ಪೀಳಿಗೆಗೆ ಮತ್ತು ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಕೂಡ ಗೊತ್ತಾಗುವಂತೆ ಮಾಡೋದಕ್ಕೆ ಈ ಥರದ ಕೆಲಸಗಳನ್ನು ಮಾಡ್ರಿ ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಮ್ಮದೇ ಯಾವುದೇ ಇಲ್ಲಿ ಫಲಾಪೇಕ್ಷೆ ಇಲ್ಲದೇ ನಾವು ಮಾಡ್ತಾ ಇದೀವಿ ಕೆಲಸಗಳನ್ನು.
ಇರ್ತಾವೆ. ಹಾಂ, ಸೊ ಕಿಷ್ಕಿಂದ ಯುವ ಚಾರಣ ಬಳಗದ ವತಿಯಿಂದ ನಾವು ನಿನ್ನೆ ಒಂದಿಷ್ಟು ಜನ ಬಂದು ನೋಡಿಕೊಂಡಾಗ ಈ ಬಾವಿ ಪರಿಸ್ಥಿತಿ ಅರ್ಥ ಆಯಿತು. ಅದನ್ನ ನೋಡಿದ ಮೇಲೆ ನಾವು ಎಷ್ಟು ಮಟ್ಟಿಗೆ ಆಗುತ್ತೆ ಅದನ್ನು ಸ್ವಚ್ಛ ಮಾಡೋಣ ಅಂತ ಇವತ್ತು ನಿರ್ಧಾರ ಮಾಡಿ ನಮ್ಮದೊಂದು ಟೀಮ್ ಬಂದಿದ್ದೀವಿ. ಒಂದು 25 ಜನ ಇದ್ದೀವಿ. ಸೊ ಇವರೆಲ್ಲ ನಮ್ಮ ತಂಡದ ಸದಸ್ಯರು. ನಾವೆಲ್ಲ ಒಂಥರ ಸ್ವಯಂ ಪ್ರೇರಿತವಾಗಿ ನಮ್ಗೆ ಆಸಕ್ತಿ, ನಮ್ಮ ಜಾಗಗಳನ್ನ, ನಮ್ಮ ಪರಿಸರನ, ನಮ್ಮ ಪ್ರಕೃತಿನ, ನಮ್ಮ ಈ ಥರ ಐತಿಹಾಸಿಕ ಸ್ಥಳಗಳನ್ನ ಉಳಿಸ್ಕೋಬೇಕಂತ ಅದಕ್ಕೆ ಬಂದಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಸರ್ಕಾರ ಅಥವಾ ಈ ಸಂಬಂಧಪಟ್ಟ ಇಲಾಖೆ ಇದ್ರ ಬಗ್ಗೆ ಒಂದಿಷ್ಟು ಗಮನ ತಗೊಂಡು, ಒಂದು ಅದ್ಭುತ ಬಾವಿ ಇದು. ಇದು ನಾವೇ ನೋಡಿರಲಿಲ್ಲ ಇಷ್ಟು ದಿವಸ. ಇವಾಗ ನಮಗೆ ಗೊತ್ತಾಗಿದ್ದು ಒಂದು 2-3 ದಿನದಲ್ಲೇ ನಾವು ಈ ನಿರ್ಧಾರ ತಗೊಂಡು ಸ್ವಚ್ಛ ಮಾಡಕ್ಕೆ ನಿಂತಿದ್ವಿ. ದಯಮಾಡಿ ಸಂಬಂಧಪಟ್ಟ ಇಲಾಖೆ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಇನ್ನೊಂದು ಸ್ವಲ್ಪ ಜೀರ್ಣೋದ್ಧಾರ ಮಾಡೋ ಕೆಲಸ ಮಾಡಿದ್ರೆ ಒಳ್ಳೇದಾಗುತ್ತೆ. ಈ ನಮ್ಮ ಕಿಷ್ಕಿಂದ ಯುವ ಚಾರಣ ಬಳಗದ ಪರವಾಗಿ ಎಲ್ಲರಿಗೂ ನಾವು ಮನವಿ ಮಾಡ್ತಾ ಇದೀವಿ.
ಸ್ನೇಹಿತರೆ, ಇದಿಷ್ಟು. ಇನ್ನೂ ಇದೆ ಜಾಸ್ತಿ ಕೆಲಸ. ಬರೀ ವಿಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಕೆಲಸ ಸಾಗಲ್ಲ. ಹಾಗಾಗ್ಬಿಟ್ಟು ನಾವು ಬಂದಿರತಕ್ಕಂಥ ಉದ್ದೇಶನ ನೆರವೇರಿಸ್ಕೊಳ್ತಾ ಇದ್ದೀವಿ. ನೀವು ಕೂಡ ಈ ನಮ್ಮ ಕಾರ್ಯ ನೆಚ್ಚಿಗೆ ಆದರೆ ನಮಗೊಂದು ಸುಮ್ಮನೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.